ನಮಸ್ಕಾರ, welcome to Vaastu Jyothi. ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತೆ ಮೇ ಹದಿನೈದನೇ ತಾರೀಕು. ಒಂದು ವರ್ಷಗಳ ಕಾಲ ನಿಮಗೆ ಮಿಥುನ ರಾಶಿಯಲ್ಲಿ ಗೋಚರಿಸುವುದರಿಂದ ಯಾರ್ಯಾರಿಗೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಶುಭ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗುರು ಗುರುಗ್ರಹದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಗುರು ಸಾತ್ವಿಕ ಗ್ರಹ, ಅಗ್ನಿತತ್ವ ಮತ್ತೆ ಜ್ಞಾನಕಾರಕ. ಹಾಗೆಯೇ ಗುರು ಇವಾಗ ನಿಮ್ಗೆ ನೋಡಿದ್ರೆ ಧನುರ್ರಾಶಿ ಮತ್ತೆ ಮೀನರಾಶಿಗೆ ಅಧಿಪತಿ ಆಗ್ತಾನೆ. ಗುರು ತತ್ವ ಇವಾಗ ನೋಡಿ, ಗುರು ಜ್ಞಾನಕಾರಕ ಆಗ್ತಾರೆ, ಮತ್ತೆ ಆಡಿಟರು, ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಜಡ್ಜ್ಗಳಾಗಿರ್ಬೋದು, ಫಿಲಾಸಫರ್ಸ್ ಆಗಿರ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ ನಡೆಸೋದು, ದೇವಸ್ಥಾನಗಳನ್ನು ನಡೆಸೋದು, ಟ್ರಸ್ಟ್ಗಳು, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅದನ್ನ ನಿರ್ವಾಹ ನಿರ್ವಹಣೆ ಮಾಡೋರಾಗ್ಬೋದು, ಅಥವಾ ಯಾವುದೇ ರೀತಿ ಒಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ತೊಡಸ್ಕೊಂಡಿರುವಂಥವ್ರಾದ್ರು ಆಗಿರ್ಬೋದು, ಜ್ಯೋತಿಷ್ಯ, ವೈದಿಕ ಶಾಸ್ತ್ರ ಜ್ಞಾನ ಪಡೆದಿರೋರಾಗಲಿ, ಉನ್ನತ ಒಂದು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಿರೋರಾಗಲಿ, ಇದೆಲ್ಲಾನು ಗುರು ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಗುರು ಅದನ್ನ ತೋರಿಸ್ತಾ ಇದೆ ಅಂತ, ಅದು ಪ್ರತೀಕ ಅಂತ. ಗುರು ಮತ್ತೆ ಪುತ್ರಕಾರಕ ಆಗ್ತಾನೆ, ಗುರು ಮತ್ತೆ ಆರೋಗ್ಯಕ್ಕೆ ಕಾರಕ ಆಗ್ತಾನೆ, ಜ್ಞಾನಕ್ಕೆ ಕಾರಕ ಆಗ್ತಾನೆ. ಗುರುಗ್ರಹ ಯಾವುದರ ಮೇಲೆ ದೃಷ್ಟಿ ಇರುತ್ತೋ, ಈಗ ಗುರುವಿಗೆ ಐದು ಏಳು ಒಂಬತ್ತು ಪಂಚಮ ಮತ್ತು ಸಪ್ತಮ ಮತ್ತು ಭಾಗ್ಯ ಅಂದ್ರೆ ನವಮ, ಈ ಮೂರು ದೃಷ್ಟಿಗಳು ಎಲ್ಲಿ ಬೀಳುತ್ತೋ ಅದು ಅವ್ರಿಗೆ ಫಲ ಚೆನ್ನಾಗಿದೆ ಅಂತ ಅರ್ಥ. ಈಗ ನಿಮಗೆ ಉದಾಹರಣೆಗೆ ಮಿಥುನ ರಾಶಿಯಲ್ಲಿದ್ದು ಪಂಚಮದ ದೃಷ್ಟಿ ತುಲಾ ರಾಶಿ ಮೇಲೆ, ಸಪ್ತಮದ ದೃಷ್ಟಿ ಧನುರ್ರಾಶಿ ಮೇಲೆ, ಭಾಗ್ಯ ಅಥವಾ ನವಮದ ದೃಷ್ಟಿ ಕುಂಭರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಈಗ ಮೇ ಹದಿನೈದನೇ ನಂತರ ಈ ಮೂರು ರಾಶಿಗಳು ತುಲಾ ರಾಶಿ, ಧನುರ್ರಾಶಿ ಮತ್ತೆ ಕುಂಭರಾಶಿ, ಈ ಮೂರು ರಾಶಿಗಳು ಗುರುಬಲ ಇದೆ, ಗುರುದು ಆಶೀರ್ವಾದ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೆ ಶುಭ ಫಲ ಅಂತಾನೆ ತಿಳ್ಕೊಬೋದು. ಹಾಗೆ ಗುರು ಬಗ್ಗೆ ನಾವು ನೋಡ್ತಾ ಇದ್ರೆ, ಗುರು ಅಕಸ್ಮಾತ್ ನಮಗೆ ನಕಾರಾತ್ಮಕ ಅಂದ್ರೆ ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಜಾಂಡೀಸ್ ಬರೋ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಒಬ್ಯಾಸಿಟಿ ಬರುವಂತ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಫ್ಯಾಟಿ ಲಿವರ್ಸು, ಯಾವುದೇ ಆರ್ಗನ್ನು ದೊಡ್ಡದಾಗ್ಬಿಡೋದು. ಸೊ ಈ ಆರ್ಗನ್ ದೊಡ್ಡದಾಗೋದು ನಮಗೆ ಗುರುಗ್ರಹ ಕೆಟ್ಟಾಗ ಅಂತಲೇ ಹೇಳ್ಬೋದು. ಈ ಗುರುಗ್ರಹ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಗುರು ಜ್ಞಾನ ಕಾರಕ ಆಗುತ್ತೆ, ಸಮೃದ್ಧಿಗೆ ಕಾರಕ. ಓ ನಿಮಗೆ ಓವರ್ ಆಲ್ ಅಂದ್ರೆ ಇಡೀ ಕುಟುಂಬನೇ ಸಮೃದ್ಧಿ ತಗೊಂಡೋಗ್ಬಿಡುತ್ತೆ. ಆಮೇಲೆ ನಿಮಗೆ ಯಾವುದೇ ರೋಗ ಬರದೇ ಇರೋಂಗೆ ನೋಡ್ಕೋತಾನೆ, ಆರೋಗ್ಯ ಹೆಚ್ಚಿಸ್ತಾನೆ ಗುರು. ಹಣಕಾಸಲ್ಲಿ ಒಂದು ಮಟ್ಟಿಗೆ ನಿಮಗೆ ಕಾಪಾಡ್ಕೋತಾನೆ, ಗೌರವ ಕೀರ್ತಿಗೆ ಕಾರಕ ಆಗ್ತಾನೆ ಗುರು. ಸೊ ಗೌರವ ಕೀರ್ತಿ ಸಮಾಜದಲ್ಲಿ ಕಾಪಾಡ್ತಾನೆ. ಓವರ್ ಆಲ್ ಆಗಿ ತಗೊಂಡಾಗ ಗುರುಗ್ರಹ ಯಾರಿಗೆ ಚೆನ್ನಾಗಿರುತ್ತೋ ನವಾಂಶದಲ್ಲಾಗಲಿ ಅಥವಾ ಜನ್ಮಕುಂಡಲಿಯಲ್ಲಾಗಲಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೆ ತಕ್ಕ ಮಟ್ಟಿಗೆ ಅಂತಲೇ ಹೇಳ್ಬೋದು.
ವೃಶ್ಚಿಕ ರಾಶಿ. ಈಗ ವೃಶ್ಚಿಕ ರಾಶಿಯವರಿಗೆ ಸಪ್ತಮದಲ್ಲಿ ಗುರು ಇಷ್ಟು ದಿವಸ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಮೇ ತನಕ ನಡೀತಾ ಇತ್ತು. ಸೊ ಈಗ ಶುಭ ಫಲಗಳನ್ನೇ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಆದರೆ ಅರ್ಧಾಷ್ಟಮ ಶನಿ ಕೂಡ ನಡೀತಾ ಇತ್ತು. ಸೊ ಈ ಕಡೆ ಗುರು ಶನಿ ಬ್ಯಾಲೆನ್ಸ್ ಆಗಿತ್ತು. ಈಗ ನೋಡಿ, ಕುಂಭರಾಶಿಯಲ್ಲಿ ಶುಭ ಗ್ರಹಗಳು ಯಾರು ವೃಶ್ಚಿಕ ರಾಶಿಯವರಿಗೆ ಜನ್ಮ ಆದಾಗ ಕುಂಭರಾಶಿಯಲ್ಲಿ ಶುಭ ಗ್ರಹಗಳಿದ್ರೆ ಅವ್ರಿಗೆ ಅಂತ ಕಷ್ಟ ನೋಡಿರಲ್ಲ. ಬಟ್ ಬರೀ ಅಶುಭ ಗ್ರಹ ಇದೆ ಅಥವಾ ಯಾವ ಗ್ರಹನೇ ಇಲ್ಲ ಕುಂಭರಾಶಿಲಿ ಅನ್ಕೊಳ್ಳಿ, ಅವಾಗ ಕೂಡ ಅವರು ತೊಂದರೆ, ಕಷ್ಟ, ಅವಮಾನಗಳು, ಸಾಲಬಾಧೆ ಇದೆಲ್ಲ ವೃಶ್ಚಿಕ ರಾಶಿಯವರು ಅನುಭವಿಸ್ಬಿಟ್ಟಿರ್ತಾರೆ. ಅಲ್ಲೇ ಚಂದ್ರ ಕೂಡ ನೀಚ ಆಗಿರೋದ್ರಿಂದ ಶನಿ ಯಾವ ಕುಂಭ ನಾಲ್ಕನೇ ಮನೆ ನಾಲ್ಕನೇ ಮನೆ ಮೇಲೆ ಸಂಚಾರ ಮಾಡ್ತಾನೋ ತಾಯಿ ಆರೋಗ್ಯದಲ್ಲಿ ತೊಂದರೆ, ಮಾನಸಿಕದಲ್ಲಿ ಒತ್ತಡಗಳು ಹೆಚ್ಚು, ಸಾಲಬಾಧೆ, ಕೆಲಸ ಕಾರ್ಯಗಳಲ್ಲಿ ಒತ್ತಡ, ಇಷ್ಟನ್ನು ವೃಶ್ಚಿಕ ರಾಶಿಯವರು ಅನುಭವಿಸಿರ್ತಾರೆ ಗುರು ಬಲ ಇದ್ರೂ ಕೂಡ. ಬಟ್ ಶುಭ ಗ್ರಹಗಳಿದ್ರೆ ಮದುವೆ ಕಾರ್ಯಗಳಾಗಿರುತ್ತೆ, ಕೆಲಸ ಕಾರ್ಯಗಳ ಅಭಿವೃದ್ಧಿ. ನೋಡಿ, ಎರಡೂ ರೀತಿ ನೋಡ್ಬೇಕಾಗುತ್ತೆ. ಸುಮಾರಾಗೆ ಕಷ್ಟ ಬಿದ್ದಿರೋರು ವೃಶ್ಚಿಕ ರಾಶಿಯವರು ಇದ್ದಾರೆ, ತಕ್ಕ ಮಟ್ಟಿಗೆ ಫಲ ತಗೊಂಡಿರೋರು ಇದ್ದಾರೆ. ಒಟ್ಟಾರೆ ಈಗ ಗುರು ಬಲ ಕಡಿಮೆ ಆಗುತ್ತೆ, ಯಾಕಂದ್ರೆ ಅಷ್ಟಮಕ್ಕೆ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಿರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಗುರು ಬಲ ಇಲ್ಲ. ಈಗ ಎಂಟನೇ ಮನೆಗೆ ಹೋದ್ರೆ ಏನು, ಯಾರ್ಯಾರು ಸಲಹೆಗಾರರು ಅಂದ್ರೆ ಅಡ್ವೊಕೇಟ್ಸ್ ಆಗಲಿ, ಆರ್ಕಿಟೆಕ್ಟ್ಸ್ ಆಗಲಿ, ಜ್ಯೋತಿಷ್ಯ, ವಾಸ್ತು, ಈ ಅಥವಾ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇರೋರು, ಇಂಥವ್ರಿಗೆ ಅಷ್ಟಮದಲ್ಲಿ ಗುರು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬಟ್ ಜನರಲ್ ಕೆಲಸ ಮಾಡ್ತಾರೆ ಅಂದ್ರೆ ನಾರ್ಮಲ್ ಇದಕ್ಕೆ ಸ್ವಲ್ಪ ದುಃಖ, ನೋವು, ಈ ಕಷ್ಟಗಳು ಬರುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ನಿಮಗೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಅಷ್ಟಮ ಭಾವ ಅಂದ್ರೆ ದುಃಖ ಅಂತ, ಆಕಸ್ಮಿಕ ಅಂತ, ಮ್ಯಾನುಫ್ಯಾಕ್ಚರಿಂಗ್ ಆಗ್ಬೋದು ಅಥವಾ ಯಾವುದು ನೀವು ತೆಗಿತೀರ ಗೊತ್ತಾ. ಈಗ ನಾವು ದುಃಖನ ತೆಗೆಯುವಂಥದ್ದು ಅಂದ್ರೆ ಕೌನ್ಸಿಲರ್ಸು, ಸಲಹೆಗಾರರಾಗಲಿ ಅಥವಾ ಥೆರಪಿಸ್ಟ್ಗಳು, ಎಂಟನೇ ಭಾವದ್ದೇ ಕೆಲಸ ಮಾಡೋರ್ಗೆ ಅನುಕೂಲಗಳಾಗ್ಬಿಡುತ್ತೆ. ಅದು ಬಿಟ್ಟು ಬೇರೆಯವ್ರಿಗೆ ಸ್ವಲ್ಪ ದುಃಖ, ನೋವು ಕಾಣಿಸೋದು ಸಹಜ. ಅದಕ್ಕಾಗಿ ಗುರು ಶಾಂತಿ ಅಗತ್ಯ ಇದೆ, ಗುರುಗೆ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಇದೇ ಸಮಯದಲ್ಲಿ ನೋಡಿ ರಾಹು ಕೇತು ಕೂಡ ಬದಲಾವಣೆ ಆಗ್ತಾ ಇದೆ. ಈಗ ವೃಶ್ಚಿಕ ರಾಶಿಯವ್ರಿಗೆ ಇಷ್ಟು ದಿವಸ ಹನ್ನೊಂದರಲ್ಲಿ ಕೇತು ಇದು ಕರ್ಮಸ್ಥಾನಕ್ಕೆ ಹೋಗುತ್ತೆ. ಮತ್ತೆ ಕೆಲಸ ಕಾರ್ಯಗಳಲ್ಲಿ ಕಟ್ಟಾಗೋದು ಅಂದ್ರೆ ಒಂಥರ ಮಧ್ಯೆ ಮಧ್ಯೆ ಬ್ರೇಕ್ ಆಗುವಂಥ ಚಾನ್ಸಸ್ ಇರುತ್ತೆ. ಅನ್ನೆಸೆಸರಿ ಕೆಲಸ ಬಿಡಂಗಿಲ್ಲ ವೃಶ್ಚಿಕ ರಾಶಿಯವರು ಈ ವರ್ಷ. ಅಂದ್ರೆ ನಿಮಗೆ ಸ್ವಲ್ಪ ಒತ್ತಡ ಇದೆ ಅಂದ್ರೆ ಕೆಲಸ ಬಿಟ್ಟು ಬಿಡ್ತೀನಿ, ಮತ್ತೆ ಸಿಗೋದು ಕಷ್ಟ ಆಗ್ಬಿಡುತ್ತೆ. ಯಾಕಂದ್ರೆ ಕರ್ಮಸ್ಥಾನದಲ್ಲಿ ಕೇತು ಇರೋದ್ರಿಂದ ಗೌರವಕ್ಕೆ ಸಣ್ಣ ಪುಟ್ಟ ಕ್ವಶನ್ ಮಾರ್ಕ್ ಬರುತ್ತೆ. ಅದಕ್ಕೆ ಹೆದರಬೇಡಿ, ಈ ವರ್ಷ ಹೆಂಗಾನ ಸ್ವಲ್ಪ ಮುಂದೆ ತಳ್ಳಿ. ಹಾಗಾಗಿ ಅದರಿಂದ ನಿಮಗೆ ಈ ವರ್ಷ ಒಂದು ಆರು ತಿಂಗಳು ದೀಪಾವಳಿ ತನಕ ನೀವು ಕಾಲ ತಳ್ಳಿಬಿಟ್ರೆ ಆಮೇಲೆ ನಿಮಗೆ ಗುರು ಮುಂದೆ ದೃಷ್ಟಿ ಯಾವಾಗ ಬರಕ್ ಶುರು ಆಗುತ್ತೆ ಅವಾಗ ಸ್ವಲ್ಪ ನಿಮಗೆ ತಕ್ಕ ಮಟ್ಟಿಗೆ ಚೇತರಿಸ್ಕೊಂಡ್ಬಿಡ್ತೀರಾ. ನೆಕ್ಸ್ಟ್ ಈಗ ನಾಲ್ಕನೇ ಮನೆ, ಈಗ ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ನಾಲ್ಕನೇ ಮನೆಗೆ ರಾಹು ಬರ್ತಾ ಇದೆ. ಶನಿ ಹೋಯ್ತು ಅರ್ಧಾಷ್ಟಮದಿಂದ, ರಾಹು ಬಂತು. ರಾಹು ನಾಲ್ಕನೇ ಮನೆಯಲ್ಲಿ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಮಾನಸಿಕ ಚಂಚಲತೆ, ಈಗ ಇಷ್ಟು ದಿವಸ ದುಃಖ ಇತ್ತು, ನೋವಿತ್ತು, ಈಗ ದುಃಖ ನೋವಿರಲ್ಲ, ಚಂಚಲತೆ ಸೃಷ್ಟಿ ಆಗುತ್ತೆ, ಆಸೆಗಳು ಸೃಷ್ಟಿ ಮಾಡ್ತಾನೆ. ನಾಲ್ಕನೇ ಮನೆಯಲ್ಲಿ ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವ ರಾಹು ಶುರು ಮಾಡ್ತಾನೆ. ಯಾವಾಗ ನಿಮ್ಗೆ ಇಷ್ಟು ದಿವಸ ದುಃಖ, ಈಗ ಅರ್ಜೆಂಟಾಗಿ ಏನಾದರೂ ಇನ್ಕಮ್ ಜನರೇಟ್ ಮಾಡೋಣ ಅಂತ ತಪ್ಪು ಮಾಡ್ಬಿಡ್ತೀರಾ. ಆದರೂ ಕೂಡ ಗುರು ದೃಷ್ಟಿ ನಿಮ್ಮ ರಾಹು ಅಂದ್ರೆ ಕುಂಭರಾಶಿ ಮೇಲೆ ಇರೋದ್ರಿಂದ ತಪ್ಪು ಮಾಡೋ ಚಾನ್ಸಸ್ ಕಡಿಮೆ ಇರುತ್ತೆ. ಆದರೂ ಕೂಡ ಎಚ್ಚರಿಕೆ ವಹಿಸಬೇಕು. ಇಲ್ಲಿ ನಮಗೆ ರಾಹು, ಕೇತು, ಗುರು ಮೂರು ಶಾಂತಿ ಅಗತ್ಯ ಇದೆ ವೃಶ್ಚಿಕ ರಾಶಿಯವರಿಗೆ.
ವೃಶ್ಚಿಕ ರಾಶಿಯವರಿಗೆ ಮೊದಲನೇದು ಗುರು. ಗುರು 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 ಮಂತ್ರ ಯಾವ ಥರ ಬರುತ್ತೆ? ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಮಂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರನ ದಿನನಿತ್ಯ ಇಪ್ಪತ್ತೊಂದು ಬಾರಿ ಹೇಳ್ಕೊಳೋದ್ರಿಂದ ಮತ್ತು ಕಡಲೆ ದಾನ, ಹಳದಿ ವಸ್ತ್ರನ ಗುರು ಸಮಾನರಾಗಿ ಇರೋರಿಗೆ ದಾನ ಕೊಡೋದು, ಒಂದು ಪೂರ್ಣ ತೆಂಗಿನಕಾಯಿ ದಕ್ಷಿಣೆ ಇಟ್ಟು ಹಳದಿ ವಸ್ತ್ರ ಇಟ್ಟು ಒಂದು ಗುರು ಸಮಾನರಾಗಿರೋರು ಕೊಡೋದು, ಅಥವಾ ರಾಯರ ದೇವಸ್ಥಾನಕ್ಕೆ ಹೋಗೋದು, ಅಥವಾ ರುದ್ರಾಭಿಷೇಕ ಮಾಡೋದು, ಶಿವನ ದೇವಸ್ಥಾನಕ್ಕೆ ಹೋಗೋದು, ಇದರಿಂದ ಗುರು ಪರಿಹಾರ ಆಗುತ್ತೆ. ನಂತರ ನಿಮಗೆ ರಾಹು ಕೇತು ಪರಿಹಾರ ಬೇಕು. ಈಗ ರಾಹು ನಾಲ್ಕನೇ ಮನೆಯಲ್ಲಿರೋದ್ರಿಂದ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಈ ಮಂತ್ರಗಳು ಹೇಳ್ಕೊಳೋದು. ನಂತರ ಈಗ ಉದ್ದಿನ ಬೇಳೆ ದಾನ ಕೊಡೋದು, ಉದ್ದಿನ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡೋದು. ಕೇತು ಯಾವ ಥರ ಬರುತ್ತೆ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಗೌರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರ ಹೇಳ್ಕೊಳೋದ್ರಿಂದ ಖಂಡಿತ ಕೇತು ಶಾಂತಿ ಆಗುತ್ತೆ. ಬೀದಿ ನಾಯಿಗೆ ಊಟ ಹಾಕೋದು, ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದು, ನಂತರ ಗಣೇಶನ ಆರಾಧನೆ ಮಾಡೋದು, ಗಣೇಶನ ಗರಕೆ ಹುಲ್ ಕೊಡೋದು, ಇದರಿಂದ ಕೇತು ಪರಿಹಾರ ಆಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಒಂದು ಆರು ಏಳು ತಿಂಗಳು ನೀವು ಮ್ಯಾನೇಜ್ ಮಾಡಿದ್ರೆ ಮುಂಬರುವ ದಿನಗಳು ಖಂಡಿತ ವೃಶ್ಚಿಕ ರಾಶಿಯವ್ರಿಗೆ ಚೆನ್ನಾಗೇ ಇದೆ. ದಶಾಭುಕ್ತಿಗಳು ನವಾಂಶದಲ್ಲಿ ಬಲ ಇದ್ದರೆ ಈ ಕಷ್ಟಗಳು ಕೂಡ ಕಡಿಮೆನೇ ಇರುತ್ತೆ. ಸೊ ಒಳ್ಳೆಯದಾಗಲಿ.